ಕುಲದೇವರಾದ ಮರಳು ಸಿದ್ದೇಶ್ವರ ಗುರು ಪಂಚಾಚಾರ್ಯಭ್ಯೋ ನಮಃ. ಹಾಗೂ ನನ್ನ ಆರ್ಯದೇವಿಯಾದ ದಾನೇಶ್ವರಿಗೆ ನನ್ನ ಶರಣ ಶರಣಾರ್ಥಿ. ಪ್ರಾಚೀನ ಪರಂಪರೆಯ ಧನಲಕ್ಷ್ಮಿಯ ಪೂಜಾ ವಿಧಾನದಲ್ಲಿ ತಮ್ಮಲ್ಲಿ ಹೇಳಲು ಬಯಸುತ್ತೇನೆ. ಈ ಪೂಜಾ ವಿಧಾನವು ಅಗದಿ ಸುಲಭವಾಗಿದ್ದು ಯಾವ ಥರದ ಆಡಂಬರ ಪೂಜೆ ಇಲ್ಲ, ಅಲ್ಲಿ ಎಲ್ಲ ಸಿಗುವಂಥ ವಸ್ತುಗಳು ಇಲ್ಲಿ ಸಿಗ್ತವೆ. ಅದನ್ನು ತಗೊಂಡು ನಾವು ಮಾಡುವಂಥ ವಿಧಾನವು ಅಗದಿ ಸುಲಭವಾಗಿರುವುದರಿಂದ ಭಾಳ ಖರ್ಚಿಂದ ಇರುವುದಿಲ್ಲ. ಮನೆಯಲ್ಲಿ ದಾರಿದ್ರ್ಯತನ ಹೋಗೋದು, ಅಣ್ಣ ತಮ್ಮರ ಜಗಳ, ಒಂದಕ್ಕೊಂದು ಒಬ್ರಿಗೆ ಒಬ್ಬರು ಸಹನೆ ಇರೋದಿಲ್ಲ, ಒಬ್ಬರು ಒಬ್ಬರು ಹೊಟ್ಟೆ ಕಿಚ್ಚು ಮಾಡುವಂಥದ್ದು ಇರೋದಿಲ್ಲ. ಈ ಪೂಜಾ ವಿಧಾನ ಮಾಡೋದ್ರಿಂದ ತಮ್ಮಲ್ಲಿ ಯಾವ ಥರದ ದರಿದ್ರಗಳಿದ್ದು ದೂರಾಗಿ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದದಿಂದ ತಮ್ಮಲ್ಲಿ ಸಿರಿ ಸಂಪತ್ತು ಉದ್ಭವನ ಆಗುವಂಥದ್ದು ಈ ಪೂಜಾ ವಿಧಾನವೂ ಇರುವುದು. ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಎಲ್ಲ ಶಾಂತಿ ಇರೋದರಿಂದ ಬ್ರಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ಕೆಲಸ ಯಶಸ್ವಾಗೋದ್ರಿಂದ ಇದು ಬೆಳಗುವ ಮುಂಜಾನೆ ಅಂದರೆ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಬ್ರಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಇದರ ಫಲಕಾರಿ ಜಾಸ್ತಿ ಇರೋದು. ಈ ಪ್ರಕಾರವಾಗಿ ಈ ಪೂಜಾ ವಿಧಾನ ಇರೋದು. ಎಲ್ಲರೂ ಮಾಡಲಿಕ್ಕೆ ಇಚ್ಛೆ ಮಾಡಬೇಕು. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪತೆ ಶಿವ ಹರ ಮಹಾದೇವ. ಗಂಟೆ ಕೊಡ್ತೀನಿ. ಓಂ ಶಿವ ಶಿವ ಶಂಭೋ ಆರಾಜ್ಞೆಯ ಪ್ರವರ್ತ ಮಾನಸ್ಯ ಆದ್ಯಬ್ರಹ್ಮಣಃ ದಕ್ಷಿಣಕೋಲೆ ರುದ್ರಾವತಾರೆ ಶಿವಕ್ಷೇತ್ರೆ ಅಶ್ವಿನಿ ವರ್ತಮಾನೆ ವ್ಯವಹಾರಿಕೆ ಚಾಂದ್ರ ಮಾನೇನ ಪ್ರಭುವಾದಿ ಸೃಷ್ಟಿ ಸಂವತ್ಸರಾಣಾಂ ಮಧ್ಯೆ ಮಾಸೋತ್ತಮೆ ಶುಭಯೋಗ ಶುಭನಕ್ಷತ್ರ ಶುಭಕರಣ ಯುಕ್ತಾಯಾಮ್ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಮಮ ಗ್ರಾಣೇಶ ಸರ್ವ ಇಷ್ಟಾರ್ಥ ಆರೋಗ್ಯ ಭಾಗ್ಯ ಐಶ್ವರ್ಯಾದಿ ಸಿರಿ ಸಂಪತ್ತಾದಿ ಸಿದ್ಧಿದ್ವಾರ ಶ್ರೀ ಗುರುಮುಖೇನ ಐಶ್ವರ್ಯ ಮಹಾಲಕ್ಷ್ಮಿ ಮಾತಾ ಪೂಜಾಂ ಮಹಾಲಕ್ಷ್ಮಿ ಮಾತಾ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪ್ಯ.